ನಮಸ್ಕಾರ ಎಲ್ಲ RCB ಫ್ಯಾನ್ಸ್ಗಳಿಗೆ, ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಒಂದು ಕಡೆ RCB ಫ್ಯಾನ್ಸ್ಗಳಿಗೆ ಬೇಜಾರು, ಇನ್ನೊಂದು ಕಡೆ ಖುಷಿ, ಎರಡೂ ಇದೆ. ಏನಂತ ಹೇಳಿದ್ರೆ, ಒಬ್ಬ ಸ್ಟಾರ್ ಪ್ಲೇಯರ್ ಈಗ RCB ತಂಡದಿಂದ ರೂಲ್ಡ್ ಔಟ್ ಆಗಿದ್ದಾರೆ ಇಂಜುರಿ ಕಾರಣದಿಂದಾಗಿ. ಒಂದು ಕಡೆ ರೂಲ್ಡ್ ಔಟ್ ಆಗಿದ್ರೆ, ಇನ್ನೊಂದು ಕಡೆ ಅದೇ ಜಾಗಕ್ಕೆ ಮತ್ತೊಬ್ಬ ಕನ್ನಡಿಗ ಈಗ ಎಂಟ್ರಿ ಆಗಿದೆ. ಎಸ್, ಈ ಸೀಸನ್ನಲ್ಲಿ ಮೂರನೇ ಕ್ರಮಾಂಕದಲ್ಲಿ RCBಗೆ ಒಂದು ರೀತಿಯಲ್ಲಿ ಅದ್ಭುತವಾದಂತಹ ಪ್ರದರ್ಶನ ನೀಡ್ತಾ ಇದ್ದಂತಹ ದೇವದತ್ ಪಡಿಕ್ಕಲ್ ಈಗ ಇಂಜುರಿ ಕಾರಣಕ್ಕೆ ರೂಲ್ಡ್ ಔಟ್ ಆಗಿದ್ದಾರೆ. ಏನು ಇಂಜುರಿ ಆಗಿದೆ ಅನ್ನೋದು ಇನ್ನೂ ಸಹ ಲೇಟೆಸ್ಟ್ ಅಪ್ಡೇಟ್ ಸಿಕ್ಕಿಲ್ಲ. ಆದರೆ ಸದ್ಯದ ಮಟ್ಟಿಗೆ ಸಿಕ್ಕಿರುವಂತಹ ಸುದ್ದಿ, ದೇವದತ್ ಪಡಿಕ್ಕಲ್ ಅವರು ಇಂಜುರಿ ಆಗಿರೋದ್ರಿಂದಾಗಿ ರೂಲ್ಡ್ ಔಟ್ ಆಗಿದ್ದಾರೆ. ಇದ್ರ ಬಗ್ಗೆ ಈಗಾಗಲೇ RCB ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಧಿಕೃತವಾಗಿ ಒಂದು ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ದೇವದತ್ ಪಡಿಕ್ಕಲ್ ಬದಲಿಗೆ ಯಾರು ಈ ಬಾರಿ ಮತ್ತೆ ಅವರ ಬದಲಿಗೆ ರಿಪ್ಲೇಸ್ ಆಗಿ ಯಾರು ಬಂದಿದ್ದಾರೆ ಅನ್ನೋ ಒಂದು ಸುದ್ದಿನೂ ಸಹ ಹೇಳಿದ್ದಾರೆ. ಅದು ಯಾರು ಅಲ್ಲ, ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್. ಎಸ್, ಈ ಸತಿ ಹೇಳ್ಬೇಕು ಅಂದ್ರೆ IPL ಹರಾಜಲ್ಲಿ ದೇವದತ್ ಪಡಿಕ್ಕಲ್ ಕೂಡ ಸೋಲ್ಡ್ ಆಗಿರಲಿಲ್ಲ, ಮಯಾಂಕ್ ಅಗರ್ವಾಲ್ ಕೂಡ ಸೋಲ್ಡ್ ಆಗಿರಲಿಲ್ಲ, ಇಬ್ರು ಸಹ ಅನ್ಸೋಲ್ಡ್ ಆಗಿದ್ರು. ಆದರೆ ಲಕ್ಕಿಲಿ ದೇವದತ್ ಪಡಿಕ್ಕಲ್ ಅವ್ರನ್ನ ಸೆಕೆಂಡ್ ರೌಂಡಲ್ಲಿ ಏನು ಒಂದು ಬೇಸ್ ಪ್ರೈಸ್ ಇದೆ 2 ಕೋಟಿಗೆ, ಆ 2 ಕೋಟಿಗೆ ದೇವದತ್ ಪಡಿಕ್ಕಲ್ ಅವ್ರನ್ನ RCB ಅವರು ಖರೀದಿ ಮಾಡಿದ್ರು. ಆದರೆ ಇದೀಗ ದೇವದತ್ ಪಡಿಕ್ಕಲ್ ಅವರು ಒಂದು ಅದ್ಭುತವಾದಂತಹ ಮ್ಯಾಚನ್ನು ಆಡಿ, ಏನೋ ಒಂದು 11 ಮ್ಯಾಚ್ನಲ್ಲಿ ಒಂದು 50 ಇರ್ಬೋದು, 30 ಇರ್ಬೋದು, ಒಂದೊಳ್ಳೆ ಗುಡ್ ಸ್ಟಾರ್ಟನ್ನು ಕೊಟ್ಟಿದ್ರು RCBಗೆ. ಒಂದು ರೀತಿಯಲ್ಲಿ ಬೆನ್ನೆಲುಬು ಆಗಿ ಇದ್ರು RCBಗೆ. ಒಂದು ರೀತಿಯಲ್ಲಿ ಮೂರನೇ ಕ್ರಮಾಂಕದಲ್ಲಿ ಒಂದು ಒಳ್ಳೆ ರನ್ ಅನ್ನ ತಂದು ಕೊಡ್ತಾ ಇದ್ರು. ಕೆಲವು ಮ್ಯಾಚ್ ಆಡಿಲ್ಲ, ಆದ್ರೆ ಬೇಕಾದಂತಹ ಟೈಮಲ್ಲಿ ಒಳ್ಳೊಳ್ಳೆ ಮ್ಯಾಚ್ ಆಡಿದ್ದಾರೆ. ಮುಂಬೈ ವಿರುದ್ಧ 50 ಹೊಡೆದಿರೋದಿರ್ಬೋದು, ಇನ್ನು ಡೆಲ್ಲಿ ವಿರುದ್ಧ ಆಡಿರುವಂಥದ್ದು ಇರ್ಬೋದು, ಬೇರೆ ಬೇರೆ ಮ್ಯಾಚ್ಗಳಲ್ಲಿ ಒಳ್ಳೆ ಅದ್ಭುತವಾಗಿ ಆಡಿದ್ರು. ಆದ್ರೆ ಈಗ ಇಂಜುರಿ ಸಮಸ್ಯೆಯಿಂದಾಗಿ ದೇವದತ್ ಪಡಿಕ್ಕಲ್ ಅವರು ರೂಲ್ಡ್ ಔಟ್ ಆಗಿದ್ದಾರೆ. ಅವರ ಬದಲಾಗಿ ಈಗ ಮತ್ತೊಬ್ಬ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅವರು ಸ್ಥಾನವನ್ನು ತುಂಬ್ತಾ ಇದ್ದಾರೆ. ನೆಕ್ಸ್ಟ್ ಲಕ್ನೋ ಮೇಲೆ ಮ್ಯಾಚ್ ಇದೆ, ಪ್ಲೇ ಆಫಿಗೆ ಒಂದು ಕ್ರೂಷಿಯಲ್ ಮ್ಯಾಚ್ ಲಕ್ನೋ ಮೇಲೆ ಮ್ಯಾಚ್ ಇರುವಂಥದ್ದು. ಈಗಾಗಲೇ ಒಂದು ಏನು 16 ಪಾಯಿಂಟ್ಸ್ ಒಂದಿಗೆ ಪಾಯಿಂಟ್ ಟೇಬಲ್ನಲ್ಲಿ ಸೆಕೆಂಡ್ ಪ್ಲೇಸಲ್ಲಿದೆ. ಈಗ ಮಯಾಂಕ್ ಅಗರ್ವಾಲ್ ಅವರು RCB ತಂಡವನ್ನು ಸೇರ್ಕೊಂಡಿದ್ದಾರೆ. ಚಾನ್ಸ್ ಸಿಗುತ್ತಾ ಪ್ಲೇಯಿಂಗ್ 11 ಅಲ್ಲಿ, ಇಲ್ಲಾಂದ್ರೆ ಬೇರೆ ಯಾರಿಗಾದರೂ ಆಡಿಸ್ತಾರಾ, ಸ್ವಸ್ತಿಕ್ ಚಿಕಾರ ಅವ್ರನ್ನ ಆಡಿಸ್ತಾರಾ, ಇಲ್ಲ ಮಯಾಂಕ್ ಅಗರ್ವಾಲ್ಗೆ ಒಂದು ಎಕ್ಸ್ಪೀರಿಯನ್ಸ್ ಪ್ಲೇಯರು ಆಡಿಸ್ತಾರಾ ನೋಡಬೇಕು. ಎಲ್ಲ ಒಂದು ಹರಾಜಲ್ಲಿ ಎಲ್ಲ ಹೇಳ್ತಾ ಇದ್ರು ಮಯಾಂಕ್ ಅಗರ್ವಾಲ್ ಅವ್ರನ್ನ ತಗೋಬೇಕಿತ್ತು ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಈಗ ಒಬ್ಬ ಬದಲಿ ಆಟಗಾರನಾಗಿ ದೇವದತ್ ಪಡಿಕ್ಕಲ್ ಬದಲಾಗಿ ಬದಲಿ ಆಟಗಾರನಾಗಿ ಮಯಾಂಕ್ ಅಗರ್ವಾಲ್ ಅವರು ಬರ್ತಿದ್ದಾರೆ. ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು. ಲಾಸ್ಟ್ ಸೀಸನ್ ಅಲ್ಲಿ ಹೈದರಾಬಾದ್ ತಂಡದಲ್ಲಿದ್ರು, ಈ ಸತಿ ಸೋಲ್ಡ್ ಆಗಿಲ್ಲ, ಅನ್ಸೋಲ್ಡ್ ಆಗಿದ್ರು. ಈಗ ಬದಲಿ ಆಟಗಾರನಾಗಿ ಮಯಾಂಕ್ ಅಗರ್ವಾಲ್ ಅವರು RCB ತಂಡವನ್ನು ಸೇರ್ಕೊಂಡಿದ್ದಾರೆ ಪಡಿಕ್ಕಲ್ ಬದಲಾಗಿ. ಇದೇ ರೀತಿಯಲ್ಲಿ ರಜತ್ ಪಾಟಿದಾರ್ ಅವರು ಸಹ ಬದಲಿ ಆಟಗಾರರಾಗೇ ಬಂದು RCB ತಂಡವನ್ನು ಸೇರ್ಕೊಂಡು ಈಗ ಕ್ಯಾಪ್ಟನ್ ಆಗಿದ್ದಾರೆ. ಅದೇ ರೀತಿ ಲಕ್ ಇವರಿಗೂ ಮಯಾಂಕ್ ಅಗರ್ವಾಲ್ ಅವರಿಗೆ ತಿರುಗುತ್ತಾ ನೋಡೋಣ ಅಂತ ಹೇಳ್ಬಿಟ್ಟು ನೋಡೋಣ. ಲಕ್ನೋ ಮ್ಯಾಚಲ್ಲಿ ಏನಾರೆ ಆಡ್ತಾರ ಏನು ಅಂತ ನೋಡೋಣ. ಸದ್ಯಕ್ಕೆ ಇದು ಅಪ್ಡೇಟು. ಈಗ ಒಬ್ಬ ಕನ್ನಡಿಗ ದೇವದತ್ ಪಡಿಕ್ಕಲ್ ಹೊರಗೆ ಹೋಗಿದ್ದಾರೆ, ಟೀಮಿಂದ ರೋಲ್ಡ್ ಔಟ್ ಆಗಿದ್ದಾರೆ ಇಂಜುರಿ ಸಮಸ್ಯೆಯಿಂದಾಗಿ. ಅವರ ಜಾಗಕ್ಕೆ ಈಗ ಮತ್ತೊಬ್ಬ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅವರು ಬಂದು ಸೇರ್ಕೊಂಡಿದ್ದಾರೆ. ಲಕ್ನೋ ಮ್ಯಾಚಲ್ಲಿ ಏನಾರೆ ಆಡ್ತಾರ, ಅವಕಾಶ ಸಿಗುತ್ತಾ ಎಲ್ಲ ಕಾದ್ ನೋಡೋಣ. ಸದ್ಯಕ್ಕೆ ಇದು ಅಪ್ಡೇಟ್. ನಮಸ್ಕಾರ.